ಚಾಲಕರಿಗೆ ಪ್ರಯಾಣವನ್ನ ಸರಳವಾಗಿಸಲು ರೈಡ್ ಶೇರಿಂಗ್ ಆಪ್ ಆದ ಊಬರ್ ಏಪ್ರಿಲ್ ಹನ್ನೊಂದರಂದು ಹೊಸತೊಂದು ಡ್ರೈವ್ ಆಪ್ ಅನ್ನ ಲಾಂಚ್ ಮಾಡಿದೆ. ಈ ಹೊಸ ಆಪ್ ಹೆಚ್ಚು ಸರಳ ಮತ್ತು ಖಾಸಗಿ ಅನುಭವವನ್ನ ಚಾಲಕರಿಗೆ ನೀಡುತ್ತದಲ್ಲದೆ ಡ್ರೈವರ್ ಮತ್ತು ಡೆಲಿವರಿ ಪಾರ್ಟ್ನರ್ಗಳಿಗೆ ಪ್ರಯಾಣದ ಪ್ರತಿಯೊಂದು ನಿಮಿಷವೂ ಅಗತ್ಯ ಬೆಂಬಲ ನೀಡುವ ಸಲುವಾಗಿ ವಿನ್ಯಾಸಗೊಳಿಸಲಾಗಿದೆ ಎಂದು ಹೇಳಲಾಗುತ್ತಿದೆ. ಬೆಂಗಳೂರಿನ ನೂರಕ್ಕೂ ಅಧಿಕ ಡ್ರೈವರ್ ಮತ್ತು ಪಾರ್ಟ್ನರ್ಗಳ ಅಭಿಪ್ರಾಯ ಪಡೆದು ಅದಕ್ಕೆ ತಕ್ಕುದಾಗಿ ಈ ಆಪ್ ಅನ್ನ ಅಭಿವೃದ್ಧಿಪಡಿಸಲಾಗಿದೆ. ಹಲವು ತಿಂಗಳುಗಳ ಕಾಲ ಅನೇಕ ಚಾಲಕರ ಮತ್ತು ಪಾರ್ಟ್ನರ್ಗಳ ಜೊತೆ ಸಂವಾದ ನಡೆಸಿ ಅವರನ್ನ ಸಂದರ್ಶಿಸಿದ ನಂತರ ಜಗತ್ತಿನಾದ್ಯಂತ ಇರುವ ಊಬರ್ನ ಚಾಲಕರನ್ನ ಒಳಗೊಂಡ ಆಪ್ನ ಬೀಟಾ ಆವೃತ್ತಿಯನ್ನ ಲಾಂಚ್ ಮಾಡಲಾಗಿದೆ. ಅವರ ಪ್ರತಿಕ್ರಿಯೆಯನ್ನ ಸಂಗ್ರಹಿಸುವ ಸಲುವಾಗಿ ಅನೇಕ ಕ್ರಮಗಳನ್ನ ಅಳವಡಿಸಿಕೊಳ್ಳಲಾಯಿತು. ನಮ್ಮ ತಂಡದ ಸದಸ್ಯರೊಂದಿಗೆ ಪ್ರಯಾಣ, ಚಾಲಕರೊಂದಿಗೆ ಲಂಚ್ ಮತ್ತು ಮೀಟಿಂಗ್ ಹೀಗೆ ಅನೇಕ ಕ್ರಮಗಳನ್ನ ಅನುಸರಿಸಲಾಯಿತು. ನಾವು ಚಾಲಕರೊಂದಿಗೆ ಪ್ರತಿದಿನವೂ ಮೆಸೇಜ್ಗಳ ಮೂಲಕ ಸಂವಾದ ನಡೆಸಿ ಅವರ ಅಗತ್ಯಗಳನ್ನ ತಿಳಿದುಕೊಂಡೆವು ಎಂದು ಊಬರ್ ಸಂಸ್ಥೆಯು ತನ್ನ ಬ್ಲಾಗ್ನಲ್ಲಿ ತಿಳಿಸಿದೆ. ಅವರ ಅಭಿಪ್ರಾಯಗಳು ಆಪ್ ಅನ್ನು ಉತ್ತಮವಾಗಿ ವಿನ್ಯಾಸಗೊಳಿಸಲು ಸಹಾಯಕವಾಯಿತು. ಅದರ ಫೀಚರ್ಗಳನ್ನ ಅವರು ನಾವೆಣಿಸಿದಂತೆ ಭಿನ್ನವಾಗಿ ಬಳಸಿದರಲ್ಲದೆ ಅದನ್ನ ಮತ್ತಷ್ಟು ಉತ್ತಮವಾಗಿಸುವುದು ಹೇಗೆಂದು ಸಲಹೆ ಸೂಚನೆಗಳನ್ನ ನೀಡಿದರು. ನಾಲ್ಕು ತಿಂಗಳ ನಂತರ ನೂರು ಸಾವಿರಕ್ಕೂ ಅಧಿಕ ಟ್ರಿಪ್ಗಳು ಮತ್ತು ಸಾವಿರಾರು ಸಂಭಾಷಣೆಗಳು ಮತ್ತು ಅನೇಕ ಬಗ್ಗಳನ್ನ ಪರಿಹರಿಸಿದರ ಫಲವಾಗಿ ನಾವು ಉತ್ತಮವಾದ ಪ್ರಾಡಕ್ಟ್ ಒಂದನ್ನ ಅಭಿವೃದ್ಧಿಪಡಿಸುವುದು ಸಾಧ್ಯವಾಯಿತು. ಈ ಸಹಭಾಗಿತ್ವದ ಫಲವಾಗಿ ವಿನ್ಯಾಸಗೊಳಿಸಲಾಗಿರುವ ಈ ನೂತನ ಆಪ್ ಚಾಲಕರಿಗಾಗಿ ಚಾಲಕರೊಂದಿಗೆ ಬೆರೆತು ಅಭಿವೃದ್ಧಿಪಡಿಸಿದ ಈ ಆಪ್ ಅನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾವು ಉತ್ಸುಕರಾಗಿದ್ದೇವೆ. ಪ್ರಯಾಣದ ಪ್ರತಿಯೊಂದು ಕ್ಷಣವೂ ಚಾಲಕರ ಅಗತ್ಯಗಳನ್ನ ಈ ಆಪ್ ಪೂರೈಸಲಿದೆ ಎಂದು ಬ್ಲಾಗ್ನಲ್ಲಿ ಹೇಳಲಾಗಿದೆ. ಭಾರತದಲ್ಲಿ ಈ ಆಪ್ ಸದ್ಯಕ್ಕೆ ಕೊಚ್ಚಿಯ ಆಯ್ದ ಡ್ರೈವರ್ ಪಾರ್ಟ್ನರ್ ಮತ್ತು ಚೆನ್ನೈನ ಆಯ್ದ ಕೊರಿಯರ್ ಪಾರ್ಟ್ನರ್ಗಳಿಗೆ ಮಾತ್ರ ಲಭ್ಯವಿದೆ. ಬರುವ ತಿಂಗಳುಗಳಲ್ಲಿ ಹಂತ ಹಂತವಾಗಿ ದೇಶದಾದ್ಯಂತ ಇರುವ ಡ್ರೈವರ್ ಮತ್ತು ಡೆಲಿವರಿ ಪಾರ್ಟ್ನರ್ಗಳೊಂದಿಗೆ ಈ ಆಪ್ ಅನ್ನ ಹಂಚಿಕೊಳ್ಳಲಾಗುವುದು. ಈ ನೂತನ ಪಾರ್ಟ್ನರ್ ಡ್ರೈವರ್ ಮತ್ತು ಕೊರಿಯರ್ ಪಾರ್ಟ್ನರ್ಗಳಿಗೆ ಆಪ್ನ ಲಾಂಚ್ ಊಬರ್ಗೆ ಒಂದು ಪ್ರಮುಖ ಮೈಲುಗಲ್ಲಾಗಿದೆ. ನಮ್ಮ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ಜನರತ್ತ ನಮ್ಮ ನಿಷ್ಠೆಗೆ ಇದು ಸಾಕ್ಷಿಯಾಗಿದೆ. ಅವರ ಅಗತ್ಯಗಳನ್ನ ಆಲಿಸಿ ಅದಕ್ಕೆ ತಕ್ಕಂತೆ ಆಪ್ ಅನ್ನ ಅಭಿವೃದ್ಧಿಪಡಿಸಿದ್ದೇವೆ. ಬೆಂಗಳೂರಿನ ನೂರಕ್ಕೂ ಅಧಿಕ ಪಾರ್ಟ್ನರ್ಗಳನ್ನ ಈ ಗ್ಲೋಬಲ್ ಬೀಟಾ ಲಾಂಚ್ ನಲ್ಲಿ ಭಾಗಿಯಾಗಿದ್ದರು. ಗ್ರೂಪ್ ಸೆಷನ್ಗಳು, ರೈಡ್ ಅಲಾಂಗ್ ವ್ಯಕ್ತಿಗಳೊಂದಿಗೆ ಖುದ್ದು ಸಂದರ್ಶನ ನಡೆಸುವುದು, ಹೀಗೆ ಹಲವು ವಿಧಾನಗಳ ಮೂಲಕ ನಮ್ಮ ತಂಡ ಪಾರ್ಟ್ನರ್ಗಳೊಂದಿಗೆ ಸಂವಾದ ನಡೆಸಿ ಅವರ ಅಭಿಪ್ರಾಯಗಳನ್ನ ಕಲೆ ಹಾಕಿತ್ತು. ಅವರ ಅನಿಸಿಕೆಯ ಪ್ರತಿಯೊಂದು ವಿಷಯವೂ ಬಹಳ ಮಹತ್ವದ್ದಾಗಿದ್ದು ಆಪ್ನ ಅಭಿವೃದ್ಧಿಯಲ್ಲದನ್ನ ಬಳಸಿಕೊಳ್ಳಲಾಗಿದೆ ಎಂದು Pradeep Parameswaran, Head of Central Operations Uber India and S A ಅವರು ಹೇಳಿದ್ದಾರೆ. ನೂತನ ಆಪ್ನ ಫೀಚರ್ಗಳು ಈ ರೀತಿಯಾಗಿರುತ್ತವೆ. ಅರ್ನಿಂಗ್ಸ್ ಟ್ರ್ಯಾಕರ್: ಈ ನೂತನ ರಿಯಲ್ ಟೈಮ್ ಅರ್ನಿಂಗ್ ಟ್ರ್ಯಾಕರ್ ಮೂಲಕ ಚಾಲಕರು ಅವರ ಹಿಂದಿನ ಟ್ರಿಪ್ನಲ್ಲಿ ಎಷ್ಟು ಆದಾಯ ಗಳಿಸಿದರು ಎಂಬುದನ್ನು ಸರಳವಾಗಿ ತಿಳಿಯಬಹುದಾಗಿದೆ. ಈ ಮೂಲಕ ಅವರು ತಮ್ಮ ಪ್ರಗತಿಯ ಬಗ್ಗೆ ನಿಗಾ ಇಡಬಹುದು ಮತ್ತು ಗುರಿ ತಲುಪಲು ಸಹಾಯಕ ಕೂಡ ಆಗಬಹುದು. ಸ್ಟೇಟಸ್ ಬಾರ್: ಚಾಲಕರಿಗೆ ತಮ್ಮ ಸುತ್ತಮುತ್ತಲಿನ ಮಾರುಕಟ್ಟೆಯ ಸ್ಥಿತಿಗತಿ ತಿಳಿಸುವುದೇ ಅಲ್ಲದೆ ಸಮೀಪದಲ್ಲಿ ಲಭ್ಯವಿರುವ ಟ್ರಿಪ್ಗಳ ಕುರಿತು ಮಾಹಿತಿ ನೀಡುತ್ತದೆ. ಚಾಲಕರು ಆಪರ್ಚುನಿಟಿ ಮೇಲೆ ಕ್ಲಿಕ್ ಮಾಡಿದಾಗ ಆಪ್ ಅದು ಶಿಫಾರಸು ಮಾಡುವ ಸ್ಥಳಗಳಿಗೆ ತೆರಳಲು ಸಹಕಾರಿಯಾಗುವಂತೆ ನ್ಯಾವಿಗೇಷನ್ ನೀಡುತ್ತದೆ. ನೋಟಿಫಿಕೇಶನ್ಗಳು: ಈ ಫೀಚರ್ ಮೂಲಕ ಚಾಲಕರು ತಮ್ಮ ಮುಂದಿನ ಆದಾಯದ ಅವಕಾಶ, ಪ್ರಯಾಣಿಕರ ಅನಿಸಿಕೆ ಮತ್ತು ತಮ್ಮ ಖಾತೆಯ ಕುರಿತು ಮಾಹಿತಿ ಇತ್ಯಾದಿಗಳಿಗೆ ಸಂಬಂಧಿಸಿದ ಸಂದೇಶಗಳನ್ನ ನೋಡಬಹುದು. ಇನ್ನು ಡ್ರೈವರ್ ಪ್ರೊಫೈಲ್. ಊಬರ್ನೊಂದಿಗೆ ಚಾಲಕರಾಗಿ ಕಾರ್ಯನಿರ್ವಹಿಸುವುದೇ ಅಲ್ಲದೆ ಅವರು ಬೇರೆ ಇನ್ನೇನು ಮಾಡುತ್ತಾರೆ ಎಂಬುದನ್ನ ಚಾಲಕರು ಇಲ್ಲಿ ಅಭಿವ್ಯಕ್ತಪಡಿಸಬಹುದು. ಈ ಮೂಲಕ ಪ್ರಯಾಣಿಕರು ತಮ್ಮ ಚಾಲಕರ ಬಗ್ಗೆ ಹೆಚ್ಚು ತಿಳಿಯಬಹುದು ಮತ್ತು ಚಾಲಕರು ಮತ್ತು ಪ್ರಯಾಣಿಕರ ನಡುವಿನ ಸಂಬಂಧವನ್ನ ಇನ್ನೂ ಹೆಚ್ಚು ಗಟ್ಟಿಯಾಗಿಸಬಹುದು. Driver app basics. ಮುಂದಿನ ದಿನಗಳಲ್ಲಿ ಡ್ರೈವರ್ಗಳಿಗೆ ಲಭ್ಯವಾಗಲಿರುವ ಊಬರ್ನ ನೂತನ ಆಪ್ ಕುರಿತು ಹೆಚ್ಚಿನ ಮಾಹಿತಿ ಮತ್ತು ಅದನ್ನು ಬಳಸಲು ಸಹಾಯಕವಾಗುವಂತೆ ಗೈಡ್ ಆಗಿ ಈ ಫೀಚರ್ ಕೆಲಸ ಮಾಡುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.